ಸುಜಾತ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸುಜಾತ ಅವರೇ.
ನಮಸ್ಕಾರ.
ಮೇಡಮ್, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಿ?
ನಾವು ಲಕ್ಷ್ಮೇಶ್ವರದಿಂದ ಮಾಡ್ತಾ ಇದ್ದೇವೆ.
ಲಕ್ಷ್ಮೇಶ್ವರ?
ಹೌದು.
ಓಕೆ, ಹೇಳಿ, ಯಾರು ಗೆಲ್ತಾರೆ ನಿಮ್ಮ ಭಾಗದಲ್ಲಿ?
ನಮ್ಮ ಭಾಗದಲ್ಲಿ ಆನಂದ್ ಗಡ್ಡದೇವರ ಮಠ ಅವರೇ ಗೆಲ್ಬಹುದು.
ಓಕೆ, ಯಾವ ಕಾರಣಕ್ಕೆ ಅಂತ ಅನ್ನಿಸ್ತಾ ಇದೆ?
ನಮಗಂದ್ರೆ ಯಾಕಂದ್ರೆ ಅಂದ್ರೆ ಇವರು ಬಿಜೆಪಿ ಅವರು, ಮುಖ್ಯಮಂತ್ರಿ ಬೊಮ್ಮಾಯಿಯರಿದ್ದಾಗ ಬರೇ ಮುಸ್ಲಿಮ್ಸು ಹಿಂದೂ ಬರೇ ಜಗಳ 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 ಜಗಳ. ಯಾವತ್ತೂ ಅವರು ಒಳ್ಳೆಯವರಾಗಿ ಇವ್ರಿಗೆಲ್ಲ ಕೆಟ್ಟದ್ ಮಾಡಿಬಿಡ್ತಾರ.
ಹ್ಮ್ ಹಾಂ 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 ಹ್ಮ್
ಇವ್ರು ಕಾಂಗ್ರೆಸ್ನವ್ರು ಹಂಗಲ್ಲ, ಒಂಥರ ಒಂದು ಬಡ ಪಕ್ಷದವರು ಅವರು.
ಹ್ಮ್
ಬಡವರ ಬಗ್ಗೆ ಒಂದ್ ಸ್ವಲ್ಪ, ಆಮೇಲೆ ಕೋಮು ಗಲಭೆ ಬಗ್ಗೆ ಅವರು ಎಂದೂ ಮಾತಾಡಲ್ಲ ಅವರು.
ಗೊತ್ತಾಯ್ತು.
ಹೌದು, ಅದಕ್ಕೆ ಆ ಪಕ್ಷಕ್ಕೆ ನಮ್ಗೆ ಏನು ಅವ್ರ ಪಕ್ಷ ಇವ್ರ ಪಕ್ಷ ಏನು, ಯಾವಾಗ್ಲೂ ಶಾಂತವಾಗಿರ್ಬೇಕು ದೇಶ,
100ಕ್ಕೆ 100 ನಿಜ. ಹೌದು,
ಶಾಂತವಾಗಿರ್ಬೇಕು.
ಹ್ಮ್
ಈ ಉದ್ದೇಶ ನಮಗೇನು, ನಮಗ ಗ್ಯಾರಂಟಿ ಬಗ್ಗೆ ಯಾವುದು ಅದ್ರ ಬಗ್ಗೆ ವಿಚಾರ ಮಾಡೋಣ. ಕೋಮು ಗಲಭೆ ಯಾವತ್ತೂ ಜಗಳ ಇರಬಾರ್ದು, ಸಂತೋಷವಾಗಿರ್ಬೇಕು.
ಗೊತ್ತಾಯ್ತು. ಈಗ ನಿಮ್ಮ ಭಾಗ, ನಾನು ಉತ್ತರ ಕರ್ನಾಟಕ ಯಾವುದೇ ಭಾಗ ತಗೊಂಡ್ರು ಕೂಡ ಆ ಹಿಂದೂ ಮುಸ್ಲಿಮರ ಬಾಂಧವ್ಯನೇ ಕಂಡು ಬರುತ್ತೆ, ನಮಗೆ ವ್ಯತ್ಯಾಸವೇ ಗೊತ್ತಾಗಲ್ಲ.
ಹಾ ಹಾ ಅದಕ್ಕೆ ನಾವೇನಂತೀವಿ, ಸಂತೋಷವಾಗಿರ್ಬೇಕು.
ಹ್ಮ್ ಹ್ಮ್
ಯಾವುದೇ ಪಕ್ಷ ಬರ್ಲಿ,
ಒಳ್ಳೆ ಮಾತು, ಒಳ್ಳೆ ಮಾತು. ಹ್ಮ್ ಹ್ಮ್
ನಮ್ಗೆ ಯಾವುದೇ ಪಕ್ಷ ಬರ್ಲಿ, ನಮ್ಮ ಪಕ್ಷದ ಬಗ್ಗೆ ದ್ವೇಷ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಜಗಳ ಏನು ಆಗಲಾರ್ದಂಗೆ ಇರೋದೇ ನಮ್ಮ ಉದ್ದೇಶ.
Very nice madam, very nice. Thank you ಮಾ ಕರೆ ಮಾಡಿದ್ದಕ್ಕಾಗಿ. ಹಾನಗಲ್ನಿಂದ ಮತ್ತೊಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ
ನಮಸ್ತೆ ಮೇಡಮರ.
ಸರ್, ನಿಮ್ಮ ಹೆಸರು ತಿಳ್ಕೊಬೋದಾ?
ನಮ್ಮದು ಗುರುಬಸಪ್ಪ ಶಿವಣ್ಣನವ್ರು ರೀ, ಹಾನಗಲ್ ರೀ.
ಆಯ್ತು ರೀ ಸರ್. ಸರ್ ಹೇಳ್ತಿ, ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ನಮ್ದು ರೀ BJP ರೀ.
BJP?
ಹ್ಞೂ ರೀ.
ಯಾಕೆ BJP ಬರುತ್ತೆ ಅಂತ ಅನ್ಸುತ್ತೆ?
ಏನು ರೀ ಮೇಡಮ?
ಯಾಕೆ ಬರುತ್ತೆ BJP ಅಂತ ಅನ್ಸುತ್ತೆ ನಿಮಗೆ?
ಯಾಕಂತಂದ್ರೆ ಈಗ ಅಭಿವೃದ್ಧಿ ಆಗ್ಬೇಕಲ್ಲ ರೀ, ದೇಶ ಅಭಿವೃದ್ಧಿ ಆಗ್ಬೇಕು, ಮೇನ್ ದೇಶ ಅಲ್ರಿ.
ಹಾಂ ಹ್ಮ್ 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 ದೇಶಕ್ಕೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರಿದ್ರೆ ಸೂಕ್ತ ಅಂತನಾ?
ದೇಶ ಅಭಿವೃದ್ಧಿ ಆದ್ರೆ ನಾವು ಅಭಿವೃದ್ಧಿ ಆದಂಗೆ ರೀ. ಏನು ರೀ ಮೇಡಮರ?
ದೇಶಕ್ಕೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರಿದ್ರೆ ಸೂಕ್ತ ಅಂತನಾ ನಿಮ್ಮ ಅಭಿಪ್ರಾಯ?
ಹೌದು ಹೌದು ರೀ, ಹೌದು ರೀ.
ಆಯ್ತು ರೀ ಸರ್, thank you ಕರೆ ಮಾಡಿದ್ದಕ್ಕಾಗಿ.
ಆಯ್ತು ರೀ ಮೇಡಮ್.
ಗುರುಬಸಪ್ಪನವ್ರು ಕರೆ ಮಾಡಿದ್ರು ಹಾನ್ಗಲ್ನಿಂದ. ಚನ್ನಬಸಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಚನ್ನಬಸಪ್ಪನವರೇ. ನಮಸ್ಕಾರ ಚನ್ನಬಸಪ್ಪನವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಾವು ಹಂಸಭಾವಿಯಿಂದ ಮೇಡಮ್.
ಹಂಸಬಾವಿ, ರೈಟ್ ಸರ್. ಹೇಳಿ, ಯಾರು ಗೆಲ್ಬಹುದು ನಿಮ್ಮ ಭಾಗದಲ್ಲಿ?
ಮೇಡಮ್ ನಮಗೆ BJPನೇ, ಬಸವರಾಜ ಬೊಮ್ಮಾಯಿ ಅವರೇ ಆರಿಸಿ ಬರ್ಬೇಕು.
ಹೌದಂತೀರಿ?
ಯಾಕಂತಂದ್ರೆ ದೇಶ ಉಳಿವು ಅಳಿವು ಎಲ್ಲ ನಮ್ಮ BJP ಕೈಯಲ್ಲಿದೆ.
ಹ್ಮ್ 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 ಹ್ಮ್
ಅವರೇನೋ ಈಗ ಅವ್ರ ಸರ್ಕಾರ ಇದೆ ಅಂತೇಳಿ 2000 ಕೊಡ್ಬೋದು, ಗ್ಯಾರಂಟಿ ಹೇಳ್ಬೋದು.
ಹ್ಮ್
ಮತ್ತು ಸರ್ಕಾರ ಬಿದ್ದ ಮೇಲೆ ಅವ್ರೇನು ಕಾಯಮಾಗಿ ಕೊಡ್ತಾ ಇರ್ತಾರ ಮೇಡಮ್?
ಹ್ಮ್ ಹ್ಮ್ ಹಿಂಗೆ ಯೋಚನೆ ಮಾಡ್ತೀರಿ.
ಈಗ ನೋಡಿ, ಬರೀ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದಿರೋದಕ್ಕೇನೆ ಇಷ್ಟೆಲ್ಲ ಕೊಲೆ ಹಗರಣಗಳು ನಡೀತಾ ಇದಾವೆ.
ಓಹೋ,
ಇನ್ನು ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ರೆ ಅಷ್ಟೇ, ನಮ್ಮ ಹಿಂದೂ ಮಂದಿ ಬದುಕೋದೇ ಕಷ್ಟ. ಇವ್ರು ಕಾಂಗ್ರೆಸ್ನವ್ರ ಕೈಯಲ್ಲಿ ಸಿಕ್ಬಿಟ್ರೆ ನಮ್ಮೆಲ್ಲ ಹಿಂದೂ ಮಂದಿ ಬದುಕೋದೇ ಕಷ್ಟ ಆಗುತ್ತೆ ಅಂತ.
ಹಾಗಂತೀರಿ? ಹ್ಮ್ ಹ್ಮ್ ಹ್ಮ್.
ಲುಚ್ಚ ಸರ್ಕಾರ ಅದು.
60 ವರ್ಷ ಅವರು ಆಡಳಿತ ಕೊಟ್ಟಿದ್ದಾರೆ, ಅವಾಗೇನಾದ್ರೂ ಹಿಂದೂಗಳ ಕಷ್ಟದಿಂದ ಇದ್ರಾ?
ಐತಲ್ಲ ಮೇಡಮ್, ಅವಾಗನೂ ಇತ್ತು.
ಹ್ಮ್
ಇವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಮೇಡಮ್?
ಹ್ಮ್
60 ಅಲ್ಲ 70 ವರ್ಷ ಮಾಡಿದ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ?
ಹ್ಮ್ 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 ಹ್ಮ್
ಏನು ಅಭಿವೃದ್ಧಿ ಮಾಡಿದ್ದಾರೆ? ಒಂದು ರಾಮ ಮಂದಿರ ಕಟ್ಟಕ್ಕಾಯ್ತಾ ಇವ್ರ ಕಡೆಯಿಂದ?
ಹ್ಮ್ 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 ಗೊತ್ತಾಯ್ತು.
ನಮ್ಮ ಮೋದಿ ಅವ್ರು ಬಂದು 9 ವರ್ಷದಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರಲ್ಲ ಮೇಡಮ್, ನಾವು ಹೆಮ್ಮೆ ಪಡ್ಬೇಕು.
ಹ್ಮ್ ಹ್ಮ್
ಅಂತ ಒಬ್ಬ ಪ್ರಧಾನಿನ ಕಳ್ಕೊಂಡ್ರೆ ನಾವು ಭಾರತ ದೇಶದಲ್ಲಿ ನಮ್ಮಂತ ದಡ್ರ ಯಾರು ಇಲ್ಲ ಅಂತ ನಾನು ಯೋಚನೆ ಮಾಡ್ತೇನೆ.
ಗೊತ್ತಾಯ್ತು. ಹ್ಮ್ ಆಯ್ತು ರೀ ಸರ್, ಓ ಗೊತ್ತಾಯ್ತು ಸರ್, thank you ಕರೆ ಮಾಡಿದ್ದಕ್ಕಾಗಿ. ಶಂಕರ್ಲಿಂಗ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಂಕರ್ಲಿಂಗ ಅವ್ರಿಗೆ.
ಹಾಂ, ನಮಸ್ಕಾರ. ನಾವು ಗದಗ ಹಾವೇರಿ ಲೋಕಸಭೆಯಿಂದ ಮಾತಾಡೋದು ರೀ ಮೇಡಮ್ ಅವರೇ.
ಗದಗ್, ರೈಟ್ ಸರ್, ಹೇಳಿ ಯಾರು ಗೆಲ್ತಾರೆ ನಿಮ್ಮ ಭಾಗದಲ್ಲಿ?
ನಮಗೆ ಗಡ್ಡದ ಮಠ ಅಜ್ಜಾರ್ ಗೆದ್ದಲ್ರಿ.
ಯಾಕೆ?
ಅದು ಇಲ್ಲ, ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ಆಮೇಲೆ ಮತ್ತೆ ಈಗ ಹಿಂದೂ ಮುಸ್ಲಿಂ ಜಗಳ ಹಚ್ಚಂಗಿಲ್ಲ ರೀ ಅವರು,
ಹಚ್ಚಂಗಿಲ್ಲ, ಹ್ಮ್
ಹಚ್ಚಂಗಿಲ್ಲ ರೀ. ಆಮೇಲೆ ಏನೈತ್ರಿ, ಮೋದಿ ಮೋದಿ ಅಂತಾರೆ.
ಹಾ
ಕಾಂಗ್ರೆಸ್ 60 ವರ್ಷ ಬಾಳಿದ್ರೆ 50 ಲಕ್ಷ ಕೋಟಿ ಸಾಲ ಮಾಡಿತ್ರಿ.
ಹಾ
ನರೇಂದ್ರ ಮೋದಿ ಬಂದ್ಮೇಲೆ 150 ಲಕ್ಷ ಕೋಟಿ ಸಾಲ ಆಗಿದೆ. ಆದ್ರೆ ಜನರಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಇವರು ಯಡಿಯೂರಪ್ಪ ಬಂದ್ರು, ಬೊಮ್ಮಾಯಿ ಬಂದ್ರು, ಬರೇ ಮೋದಿ, ಆಮೇಲೆ ಮಠಮಾನ್ಯಗಳಿಗೆ ದುಡ್ಡು ಕೊಡೋದು, ಮಠಮಾನ್ಯಗಳಿಂದ ಜಾತಿ ಎತ್ತಿಕೊಂತ ಹೊಂಟ್ರಿ ಇವರು.
ಹ್ಮ್ ಗೊತ್ತಾಯ್ತು.
ಅದಕ್ಕೆ ಈ BJP ಸರ್ಕಾರ ಏನು ಮಾಡಂಗಿಲ್ರಿ. ಅದಕ್ಕೆ ಗೆಲ್ಸಿದ್ರ
ದೇಶಕ್ಕೆ ಪ್ರಧಾನಿಯಾಗಿ ಯಾರಿದ್ರೆ ಸೂಕ್ತ, ಯಾರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಕಾಂಗ್ರೆಸ್ನಲ್ಲಿ ಅಂತ?
ಈಗ ರಾಹುಲ್ ಗಾಂಧಿ ಅದಾರಲ್ರಿ.
ಅದಾರ್ರಿ. Okay, right sir, thank you.
ಹಾಂ.
ಆಯ್ತು ಆಯ್ತು, ಗೊತ್ತಾಯ್ತು. Thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.